ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ರಾಜ್ಯದ ಮುಖ್ಯಮಂತ್ರಿ, hindutva ಮತ್ತು ಗೋಮಾತೆಯ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ತೇನೆ. ವಿಜಯಪುರದಲ್ಲಿ ಉಚ್ಚಾಟಿತ ಶಾಸಕ basangouda patil yatnal ಹೇಳಿಕೆ ಕೊಟ್ಟಿದ್ದಾರೆ. ಇಪ್ಪತ್ತೆಂಟಕ್ಕೆ ನಾನೇ ಸಿಎಂ ಅಂತ ಹೇಳಿದ್ದಾರೆ. hindutva ಗೋಮಾತೆ ಹೆಸರಿನಲ್ಲಿ ಪ್ರಮಾಣ ವಚನವೂ ಅಂತ ಹೇಳಿದ್ದಾರೆ. ಬಿಜೆಪಿಗೆ ತೆಗೆದುಕೊಳ್ಳಿ ಅಂತ ಯಾರಿಗೂ ಕೈ ಮುಗಿಯೋದಿಲ್ಲ, ಯಾವುದೇ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡೋದಿಲ್ಲ. ಬಿಜೆಪಿ ಸೇರಿಸ್ಕೊಳ್ಳಿ, ಬಿಜೆಪಿಗೆ ಸೇರಿಸ್ಕೊಳ್ಳಿ ಅಂತ ಯಾರನ್ನೂ ಕೈಕಾಲು ಹಿಡಿಯಲ್ಲ. ಜನರೇ ನನಗೆ ಹೈಕಮಾಂಡ್, ಕ್ಷೇತ್ರದ ಜನರೇ ನನಗೆ ಅಲ್ಲ. ಮತ್ತೊಮ್ಮೆ ಬಿಜೆಪಿಯ ವಿರುದ್ಧ ಯತ್ನಾಳ್ ಗುಡುಗಿದ್ದಾರೆ. ಕಾಂಗ್ರೆಸ್ ಸೇರುವ ವದಂತಿಗೆ ಶಾಸಕ ಯತ್ನಾಳ್ ಅಲ್ಲಗಳೆದಿದ್ದಾರೆ. ನನ್ನ ಹೆಣವನ್ನು ಕಾಂಗ್ರೆಸ್ ಕಚೇರಿ ಮುಂದೆ ಮೆರವಣಿಗೆ ಮಾಡಬೇಡಿ, ಈ ಬಗ್ಗೆ ಉಯಿಲು ಬರೆದಿರ್ತೇನೆ ಅಂತ ಹೇಳಿದ್ದಾರೆ ಯತ್ನಾಳ್.
ಮಂಡ್ಯದ ಎಲ್ಲರೂ ಒಂದು ಹೋಟೆಲ್ದಾಗ ಚಾ ಕುಡ್ಲಿಕ್ಕತ್ತಂದ್ರೆ ನೀವು ಯತ್ನಾಳಲ್ಲ ಸರ್, ಸರ್ ನೀವು ನೀವು ಹಿಂಗೆ ರೀ, ಏನೂ ಚೇಂಜ್ ಆಗ್ಬೇಡ್ರಿ, ನೀವು ಮುಖ್ಯಮಂತ್ರಿ ಆಗೋದು ಗ್ಯಾರಂಟಿ ಅತ್ತಾರ. ಯಾರು ಪಾಪ ಮುಗ್ಧ ಅವರು ಹೋಟೆಲ್ ಚಾ ಕುಡ್ಲಿಕ್ಕೆ ಬಂದಿರ್ತಾರೆ, ನಾನು ಅಲ್ಲಿ ಹೋಗಿರ್ತೇನೆ. ಅದಕ್ಕೆ ನಾ ಹೇಳೋದೇನಂದ್ರೆ, ಯಾವುದೇ ಒಂದು ವ್ಯಕ್ತಿನ ತುಳಿಲಿಕ್ಕೆ ಮುಗಿಸ್ಲಿಕ್ಕೆ ಆಗೋದಿಲ್ಲ ರಾಜಕಾರಣ. ನಾನು ಮುಗ್ದಿತ್ತಲ್ರಿ, ಸೋತೆ ದೇವ್ರ ಪ್ರಿಯಾಗ ಸೋತೆ, ಬಿಜಾಪುರ್ನಾಗ ಸೋತೆ, ಮತ್ತೆ ಎಮ್ ಎಲ್ ಸಿ ಆದಿಲ್ಲ. ಮತ್ತೀಗ ನೋಡಕತ್ರಿ ಎರಡು ಸಾವಿರ ಇಪ್ಪತ್ತೆಂಟರ ತನಕ ನಿಮ್ಮ ಡಿಸ್ಕಷನ್ ಪೆನಲ್ಗಳೇ ಚೇಂಜ್ ಆಗ್ತಾವೆ.
ಉಚ್ಚಾಟನೆಯ ಮೂಲಕ.
ಒಟ್ಟು ಬ ಒಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೇನೆ. ಆಗದೇ ಇದ್ರೆ ಎಮ್ ಎಲ್ ಎ ಅಂತೂ ಇದ್ದೇ ಇರ್ತೇನೆ, ಮಂತ್ರಿ ಆಗೋದಿಲ್ಲ ಯಾರ ಕೈಯಾಗು. ನಾನು ಯಡಿಯೂರಪ್ಪನ ತಳಗ ಯಾಕೆ ಮಂತ್ರಿ ಆಗಲಿಲ್ಲ ಗೊತ್ತೈತೆ ಇವತ್ತು ಸತ್ಯ ಹೇಳ್ತೇನೆ. ಇಂಥ ಭ್ರಷ್ಟ ಮುಖ್ಯಮಂತ್ರಿ ಕೈಯಾಗ ನಾ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ನಾ ಎಲ್ಲೂ ಹೋಗಿ ಕೈ ಮುಗಿದಿಲ್ಲ, ನಾ ಎಲ್ಲರೂ ಹೋಗಿ ಕ್ಷಮೆ ಬೇಡೀನಿ, ನಾ ಕ್ಷಮೆ ಬಿಡು ಮಗ ಅಲ್ಲ. ನಂದು ರಾಜಕೀಯ ಇವತ್ತಿ ಅಂತ ಆದರೂ ಪರವಾಗಿಲ್ಲ. ಈ ಉಚ್ಚಾಟನೆ ಬರೀ ಆರು ವರ್ಷ ಬೇಡ, ಅರುವತ್ತು ವರ್ಷ ಹಾಕಲಕ್ಕ. ನಾ ಏನು ಹೋಗಿ ಪ್ರಧಾನಮಂತ್ರಿ ಮುಂದೆ ಕೈ ಜೋಡಿಸಿ ಜನರ ಕೆಲಸ ಇತ್ತಂದ್ರೆ ಹೋಗ್ತೀನಿ, ಪ್ರಧಾನಮಂತ್ರಿಗಳ ಬಳಿ ಹೋಗ್ತೀನಿ. ಈ ರಾಜ್ಯಕ್ಕೆ ಅನ್ಯಾಯ ಆದಾಗ ನಾ ಮಾತಾಡೋನೆ, ಹಿಂದಕ್ಕೂ ನಾ ಮಾತಾಡೀನಿ. ರಾಜ್ಯದ ಏನು ಪ್ರವಾಹ ಬಂದಾಗ ನಮಗೆ ಏನೂ ಕೊಟ್ಟಿದ್ದಿಲ್ಲ ಪ್ರಧಾನಮಂತ್ರಿಗಳು, ಅವಾಗ ನಾ ಮಾತಾಡೀನಿ, ಈಗಲೂ ಮಾತಾಡ್ತೀನಿ. ಈಗಂತೂ ಪೂರ್ತಿ ಫ್ರೀ ಇದ್ದೀನಿ. ಅವ ಹೇಳ್ಯಾನ ವಿಜೇಂದ್ರ, ಪೂರ್ತಿ free, I am full free. ಈಗ ಯಾವ ಮಕ್ಕಳದೂ ಬಿಡೆಯಲ್ಲ. ಈಗ ಓನ್ಲಿ ನನ್ನ ಮ್ಯಾಗ ಬಿಡೆ ಇದ್ದಿದ್ದು ಬಿಜಾಪುರ ನಗರ ಮತಕ್ಷೇತ್ರದ ಜನರದು ಮತ್ತು ರಾಜ್ಯದ ನಮ್ಮ ಹಿಂದೂ ಕಾರ್ಯಕರ್ತರು ಅಷ್ಟೇ ನನ್ನ ಮ್ಯಾಗ ಆಶೀರ್ವಾದ. ಯಾವ ಲೀಡರ್ಗಳು ನನ್ನ ಹೆಣ ಸಹಿತ ಕಾಂಗ್ರೆಸ್ ಆಫೀಸಿಗೆ ಹೋಗೋದಿಲ್ಲ ನಾ ಅಲ್ಲ, ನನ್ನ ಹೆಣ ಸಹಿತ. ನಾಳೆ ನಾನು ಏನಾರು ಹೆಣ ನಾ ಸತ್ತ ಮ್ಯಾಗ ಏನಾರು ಮೆರವಣಿಗೆ ಮಾಡ್ತೀನಿ ಅಂದ್ರೆ ಕಾಂಗ್ರೆಸ್ ಆಫೀಸ್ ಮುಂದೆ ಒಯ್ಬೇಡ ಅಂತ ಹೇಳಿ ಉಯಿಲ್ ಬರದೆ ಸಾಯ್ತೇನೆ. ನನ್ನ.